ಇವತ್ತು ನಾನು ಬೆಣ್ಣೆ ತೆಗೆದು ತುಪ್ಪ ಹೇಗೆ ಮಾಡುವುದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನೋಡಿ ಹಾಲಿನ ಕೆನೆ. ಇದು ನಾನು ಒಂದು ತಿಂಗಳಿಂದ ಸಂಗ್ರಹಿಸಿದ ಹಾಲಿನ ಕೆನೆ ಇದು. ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಈಗ ನೋಡಿ ಮಿಕ್ಸಿಯಲ್ಲಿ ಹಾಲಿನ ಕೆನೆ ಹಾಕಿ ಬೆಣ್ಣೆಯನ್ನು ತೆಗಿತಾ ಇದ್ದೀನಿ. ಎಷ್ಟು ಈಸಿಯಾಗಿ ನಾವು ಬೆಣ್ಣೆ ತೆಗಿಬಹುದು ನೋಡಿ. ಬೆಣ್ಣೆ ಬರ್ತಾ ಇದೆ. ಅರ್ಧ ಆಗಿದೆ, ಈಗ ಇನ್ನೊಂದು ಸ್ವಲ್ಪ ನೋಡಿ, ಈಗ ಪೂರ್ತಿಯಾಗಿ ಬೆಣ್ಣೆ ಬಂದಿದೆ. ಡೈಲಿ ನಾವು ಹಾಲನ್ನು ಕಾಸಿ ಆರಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಆಮೇಲೆ ಫ್ರಿಜ್ಜಿಂದ ತೆಗೆದು ಹಾಲಿನ ಕೆನೆಯನ್ನು ತೆಗೆದು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ನಾವು ಇಟ್ಕೊಂಡಿರಬೇಕು. ಅದು ಒಂದು ತಿಂಗಳಾದರೂ ಏನೂ ಆಗಲ್ಲ, ಕೆಡಲ್ಲ. ಒಂದು ತಿಂಗಳಾದ ಮೇಲೆ ಎಲ್ಲ ಕೂಡಿಸಿ ಒಂದೇ ಸಲ ಬೆಣ್ಣೆ ತೆಗೆದು ತುಪ್ಪವನ್ನು ಮಾಡ್ಕೋಬಹುದು. ಈಗ ನೋಡಿ ಬೆಣ್ಣೆ ಬಂದಿದೆ. ಈಗ ಒಂದು ಪಾತ್ರೆಯಲ್ಲಿ ಬೆಣ್ಣೆ ಹಾಕ್ಕೋಬೇಕು. ಪಾತ್ರೆ ಚಿಕ್ಕದಾಗಿರಬಾರ್ದು, ದೊಡ್ಡ ಪಾತ್ರೆನೇ ತಗೋಬೇಕು. ಯಾಕಂದರೆ ಈ ತುಪ್ಪ ಮಾಡುವಾಗ ಅದು ಕರಗಿದ ಮೇಲೆ ಎಲ್ಲ ಉಕ್ಕಿ ಮೇಲೆ ಬಂದುಬಿಡುತ್ತೆ. ಅದಕ್ಕೆ ಪಾತ್ರೆ ದೊಡ್ಡದಾಗಿರಬೇಕು. ನಾನು ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಬೆಣ್ಣೆ ತೆಗೆದಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಇದೊಂದು ಎರಡು ಕೆ ಜಿಯಷ್ಟು ಬೆಣ್ಣೆ ಇದೆ. ಒಂದು ತಿಂಗಳ ಹಾಲಿನ ಕೆನೆದು ಇದು ಬೆಣ್ಣೆ ಎರಡು ಕೆ ಜಿಯಷ್ಟು ಇದೆ. ಇದು ತುಪ್ಪ ಮಾಡಿದ ಮೇಲೆ ಒಂದು ಕೆ ಜಿ ತುಪ್ಪ ಬರುತ್ತೆ ಇದು. ಇದನ್ನು ಈಗ ಚೆನ್ನಾಗಿ ತೊಳ್ಕೊಂಡು ಹಾಲಿನ ಅಂಶ ಏನು ಇದರಲ್ಲಿ ಇರಬಾರ್ದು. ಈಗ ನೋಡಿ ತುಪ್ಪ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಸಣ್ಣ ಉರಿಯಲ್ಲಿ ಇಡಬೇಕು.
ನೋಡಿ, ಈಗ ಕರಗ್ತಾ ಇದೆ ತುಪ್ಪ. ಬೆಣ್ಣೆ ಕರಗ್ತಾ ಇದೆ. ನೋಡಿ, ಈಗ ಎಲ್ಲ ಬೆಣ್ಣೆ ಕರಗಾಗಿದೆ. ಈಗ ಈ ಸಣ್ಣ ಪಾತ್ರೆಯಲ್ಲಿಟ್ಟರೆ ಎಲ್ಲ ಉಕ್ಕಿ ಬಂದು ಕೆಳಗಡೆ ಬೀಳುತ್ತೆ. ಅದಕ್ಕಾಗಿ ಪಾತ್ರೆನ ದೊಡ್ಡದಾಗಿ ಇಟ್ಕೊಳ್ಳಿ. ನೀವು ಕೂಡ ಹಾಲಿನ ಕ ಸಂಗ್ರಹಿಸಿಟ್ಟು ಆರಾಮಾಗಿ ಬೆಣ್ಣೆ ಮಾಡಿಕೊಂಡು ತಿನ್ಬೋದು. ಮನೆಯಲ್ಲೇ ಮಾಡಿದ ತುಪ್ಪ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಬರ್ತಾ ಇದೆ ತುಪ್ಪ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೇನೆ. ಲೈಕು, ಶೇರು, ಕಮೆಂಟು ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಅದನ್ನು ತಿಳಿಸಿ. ನೋಡಿ, ಈಗ ತುಪ್ಪ ಬರ್ತಾ ಇದೆ. ನೋಡಿ, ಆಗಿದೆ ಈಗ ತುಪ್ಪ. ಈಗ ನೀವು ಒಂದು ಅರಿಶಿನ ಎಲೆ ಆಗಲಿ ಅಥವಾ ತುಳಸಿ ಎಲೆ ಆಗಲಿ ಅಥವಾ ನೋಡಿ, ಈಗ ಪೂರ್ತಿಯಾಗಿ ತುಪ್ಪ ಆಗಿದೆ.
ಈ ಎಲೆಯನ್ನು ಹಾಕ್ಕೊಂಡು ನೀವು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಆಮೇಲೆ ಆರಿದ ಮೇಲೆ ಈಗ ತುಪ್ಪ ಆರಿದೆ, ಒಂದು ಬಾಟಲಲ್ಲಿ ಸೋಸಿ ಚೆನ್ನಾಗಿ ಸೋಸಿ ಬಾಟಲಲ್ಲಿ ಹಾಕಿಡಿ. ಹೀಗೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.